ಉಡುಪಿ ಜಿಲ್ಲಾ ಪಂಚಾಯತ್ ಪಶುಸಂಗೋಪನಾ ಹಾಗೂ ಪಶು ವೈದ್ಯ ಸೇವಾ ಇಲಾಖೆ ಕಾರ್ಕಳ, ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಮಂಗಳೂರು, ಉದಯರವಿ ಕಲಾವೃಂದ ಮುತ್ತಣ್ಣನಗರ ಸಾಣೂರು ಇವರ ಸಹಭಾಗಿತ್ವದಲ್ಲಿ ಸಾಣೂರು ಗರಡಿ ಬಳಿಯ ಉದಯರವಿ ಕಲಾವೃಂದ ವಠಾರದಲ್ಲಿ ಮಿಶ್ರತಳಿ ಕರು ಮತ್ತು ಹಸು ಪ್ರದರ್ಶನ ಸ್ಪರ್ಧೆಯನ್ನು ಉದ್ಘಾಟಿಸಿ ಪಶುಸಂಗೋಪನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ರೆಡ್ಡಪ್ಪನವರು ಮಾತನಾಡ್ತಾ, ಪಶು ಸಂಪತ್ತು ದೇಶದ ಶ್ರೇಷ್ಠ ಸಂಪತ್ತು. ಕರು ಸಾಕಾಣಿಕೆ ಮತ್ತು ಹಸುಗಳ ಪೋಷಣೆಯನ್ನು ವೈಜ್ಞಾನಿಕ ರೀತಿಯಲ್ಲಿ ಮಾಡಿದಾಗ ಮಾತ್ರ ಕೃಷಿಯ ಜೊತೆಗೆ ಹೈನುಗಾರಿಕೆಯಲ್ಲೂ ಯಶಸ್ಸು ಕಾಣಲು ಸಾಧ್ಯ. ಗ್ರಾಮೀಣ ಭಾಗದಲ್ಲಿ ಪಶುಸಂಗೋಪನಾ ಚಟುವಟಿಕೆಗಳಿಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ ಇಲಾಖಾ ವತಿಯಿಂದ ಮಿಶ್ರತಳಿ ಕರು ಮತ್ತು ಹಸು ಪ್ರದರ್ಶನ ಹಾಗೂ ಸ್ಪರ್ಧೆಯನ್ನು ಏರ್ಪಡಿಸೋದ್ರ ಮೂಲಕ ಹೈನುಗಾರಿಕೆಗೆ ಪ್ರೋತ್ಸಾಹ ಮತ್ತು ಉತ್ತೇಜನ ನೀಡುವ ಸದುದ್ದೇಶವನ್ನು ಹೊಂದಿದೆ ಅಂತ ತಿಳಿಸಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟದ ಅಧ್ಯಕ್ಷರಾದ ಕೆಪಿ ಸುಚರಿತ ಶೆಟ್ಟಿ ಕಂಡತಲೆ ಭಾಗವಹಿಸಿ ಮಾತನಾಡ್ತಾ, ಕೋವಿಡ್ ಸಂಕಷ್ಟದ ನಂತರ ಕಳೆದೆರಡು ವರ್ಷಗಳಲ್ಲಿ ಚರ್ಮಗಂಟು ರೋಗ ಬಾಧೆಯಿಂದ ಸಂಕಷ್ಟಕ್ಕೆ ಒಳಗಾದ ಹೈನುಗಾರಿಕೆಗೆ ಪುನಶ್ಚೇತನ ನೀಡಿ ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸುವ ದೃಷ್ಟಿಯಿಂದ ಮಿಶ್ರತಳಿ ಕರು ಸಾಕಾಣಿಕೆ ಯೋಜನೆಯನ್ನು 1.5 ಕೋಟಿ ರೂಪಾಯಿಯನ್ನು ವಿನಿಯೋಗಿಸೋದರ ಮೂಲಕ ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಜಾರಿಗೆ ತಂದಿತ್ತು. ಈಗಾಗಲೇ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ವ್ಯಾಪ್ತಿಯ 7,000 ಮಿಶ್ರತಳಿ ಹೆಣ್ಣು ಕರುಗಳ ಆರೋಗ್ಯಕರ ಬೆಳವಣಿಗೆಗೆ ಪೂರಕವಾಗಿದೆ ಅಂತ ಹೇಳಿದ್ರು. ಇನ್ನು ಈ ಒಂದು ಸಾಣೂರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ 52 ಮಂದಿ ಹೈನುಗಾರರು ಒಟ್ಟು 69 ಮಿಶ್ರತಳಿ ಕರು ಮತ್ತು ವಿವಿಧ ತಳಿಗಳ ಹಸುಗಳನ್ನು ಸ್ಪರ್ಧೆಗೆ ಬೆಳಗ್ಗೆ 8 ಗಂಟೆಯಿಂದಲೇ ನೋಂದಾವಣಿ ಮಾಡಿಕೊಂಡ್ರು. ಶ್ರೀ ವೆಂಕಟರಮಣ ಗೋಶಾಲೆ ಕಾರ್ಕಳದಿಂದ ವಿವಿಧ ರಾಜ್ಯಗಳ ವಿಶೇಷ ಹಸುವಿನ ತಳಿಗಳ ಪ್ರದರ್ಶನವನ್ನು ಕೂಡ ಏರ್ಪಡಿಸಲಾಗಿತ್ತು. ಜೆರ್ಸಿ ವಿಭಾಗದಲ್ಲಿ 13, HF ವಿಭಾಗದಲ್ಲಿ 6, ಸ್ಥಳೀಯ ವಿಭಾಗದಲ್ಲಿ 20, ಕರುಗಳ ವಿಭಾಗದಲ್ಲಿ 20 ವಿವಿಧ ತಳಿಗಳ ಕರುಗಳು ಭಾಗವಹಿಸಿದ್ವು. ಇನ್ನು ಕರುಗಳ ವಿಭಾಗದಲ್ಲಿ ಜಯಾನಂದ ಮೂಲ್ಯ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ, ಮಂಜುಳಾ ದ್ವಿತೀಯ ಸ್ಥಾನವನ್ನು ಹಾಗೂ ಪದ್ಮಿನಿ ತೃತೀಯ ಸ್ಥಾನವನ್ನು ಪಡೆದುಕೊಂಡ್ರೆ, ಜೆರ್ಸಿ ತಳಿಯ ಹಸುಗಳ ಸ್ಪರ್ಧೆಯಲ್ಲಿ ವಿಶ್ವನಾಥ್ ಶೆಟ್ಟಿಗಾರ್ ಪ್ರಥಮ ಸ್ಥಾನ, ವಿನೋದ ಶೆಟ್ಟಿ ದ್ವಿತೀಯ ಸ್ಥಾನ, ಕೊರಗ ಶೆಟ್ಟಿ ಮತ್ತು ತೃತೀಯ ಸ್ಥಾನವನ್ನು ಇವರು ಪಡೆದುಕೊಂಡಿದ್ದಾರೆ. ಇನ್ನು ಸಮಿತಾ ಗುರುಪ್ರಸಾದ್ ಅವರಿಗೆ ಪ್ರೋತ್ಸಾಹಕರ ಬಹುಮಾನವನ್ನು ಕೂಡ ನೀಡಲಾಗಿದೆ. ಚಾಂಪಿಯನ್ ಹಸುವಾಗಿ ಸಾಣೂರು ರೇವಂತ ಫಾರ್ಮ್ ಡಾಕ್ಟರ್ KS ರಾವ್ರವರ ಊರದನ ಸ್ಥಳೀಯ ವಿಭಾಗದಿಂದ ಮೂಡಿಬಂದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಇನ್ನು ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಸಾಣೂರು ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀ ಶ್ರೀ ರಾಮಭಟ್, ಕೆಎಂಎಫ್ ಮಂಗಳೂರು ಇವರ ನಿರ್ದೇಶಕರಾದ ಮುಡಾರು ಸುಧಾಕರ ಶೆಟ್ಟಿ, ಸಾಣೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಧು ಮಾತನಾಡಿದರು. ಇನ್ನು ನಂದಿನಿ ಉತ್ಪನ್ನಗಳ ವಿಶೇಷ ಶೀತಲೀಕೃತ ವಾಹನ ನಂದಿನಿ ಆನ್ ವೀಲ್ಸ್ the ಮೂಲಕ ನಂದಿನಿ ಉತ್ಪನ್ನಗಳ ಪ್ರದರ್ಶನ ಮತ್ತು ರಿಯಾಯಿತಿ ದರದಲ್ಲಿ ಮಾರಾಟ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. 4 ವಿಭಾಗಗಳ ವಿಜೇತ ಕರು ಮತ್ತು ಹಸುಗಳ ಮಾಲೀಕರಿಗೆ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಪ್ರೋತ್ಸಾಹಕರ ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಯಿತು.
ಇನ್ನು ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಕರು ಮತ್ತು ಹಸುಗಳಿಗೆ 5 ಕೆಜಿ ನಂದಿನಿ ಪಶು ಆಹಾರ, 1 ಕೆಜಿ ಖನಿಜ ಮಿಶ್ರಣ ಹಾಗೂ ಆಕರ್ಷಕ ಬಹುಮಾನವಾಗಿ ಸ್ಟೀಲ್ ಪಾತ್ರೆಯನ್ನು ನೀಡಲಾಯಿತು. ಸಚ್ಚರಿಪೇಟೆ ಸುಧೀರ್ ನಾಯ್ಕ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ವೇದಿಕೆಯಲ್ಲಿ ಗ್ರಾಮದ ಪ್ರಮುಖರಾದ ಸುಭಾಷ್ ಚಂದ್ರ ಬಲಿಪ, ಪ್ರಭಾತ್ ನಾಯಕ್, ಶಿವಾನಂದ ಪೂಜಾರಿ, ಧರ್ಮಡ್ಕ ಸುಂದರ್ ಶೆಟ್ಟಿ, ಪ್ರವೀಣ್ ಶೆಟ್ಟಿ, ಸಾಣೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀಮತಿ ಯಶೋಧ ಶೆಟ್ಟಿ, ಸದಸ್ಯರಾದ ಕರುಣಾಕರ ಕೋಟ್ಯನ್, ಗಿರಿಜಾ ಮತ್ತು ಪ್ರಮೀಳಾ ಉಪಸ್ಥಿತರಿದ್ದರು. ಅರುಣಕುಮಾರ್ ಭಟ್, NKS TV4, Karkala.
3 ವರ್ಷದ ದುಂಬು ಫೆಬ್ರವರಿ 1, 2020 ನಮ್ಮ ಮಾಲಿಂಗೇಶ್ವರ ದೇವಸ್ಥಾನದ ವಾರ್ಷಿಕ ಜಾತ್ರೆದ ಸಂದರ್ಭಡು ನಮ್ಮ ಒಂಜಿ ಬೃಹತ್ ಗೋಸಮ್ಮೇಳನ ಮಲ್ತಿತ್ತ. ಐಟ್ ಈರ್ನ ಪೆತ್ತ ಫಸ್ಟ್ ಪ್ರೈಸ್ ಬತ್ತಿತ್ತು. ಓಲುಂಡು ಪೆತ್ತ ಒಂದತ್ತೆ ಜೆರ್ಸಿ ವಿಭಾಗ ಅಂಚೆ ಅಂಚಿದ ಅಂತ ಅಂತ ಜೆರ್ಸಿ ಒಂದು ಜೆರ್ಸಿ ವಿಭಾಗಡೆ ಪ್ರಥಮ ಸ್ಥಾನ ಬತ್ತಿತ್ತು. ಅಂಚ ಈರ್ನ ದುಂಬುದ ಗೋ ಸಮ್ಮೇಳನದ ಅನುಭವ ಬೊಕ್ಕ ಈ ಸರಿತ ಕಾರ್ಯಕ್ರಮದ ಬಗ್ಗೆ ಒಂಜಿ ರಡ್ಡ್ ಪಾತೆರ ಪನೊಲಿಯಾ? ಪಲ್ಲೆ ಪಲ್ಲೆ.
ಮಸ್ತ್ ಖುಷಿ ಆಪುಂಡು ಗೋ ಸಮ್ಮೇಳನದ ಪೆತ್ತಲೆ ಮತ್ತ ಆನೆಲ ಪ್ರೈಸ್ ತಿಕ್ಕಿದಿನ ಬಾರಿ ಒಂಜಿ ಖುಷಿತ ವಿಷಯ.
ಅಂಚ ಕರಿನ ಸರಿ 145 ಪೆತ್ತ ಬೊಕ್ಕ ಕಂಜಿ ಬತ್ತಿತ್ತು. ಈ ಸರಿ ಎಂಕುಲು ಒಂಜಿ ಕಿಂಜ ಮಟ್ಟದ ಬಾರಿ ಮಲ್ಲ ಮಟ್ಟದ ಸಮ್ಮೇಳನ ತಂದು ಒಂದೊಂಜಿ ಮಿಶ್ರತಳಿ ಕರು ಬೊಕ್ಕ ಹಸು ಪ್ರದರ್ಶನ, ಒಂಜಿ ಐವಾಚ್ಪ ಪೆತ್ತಲು ಬೊಕ್ಕ ಕಂಜಿಲು ಬರ್ಪುನ ಸಾಧ್ಯತೆ ಉಂಟು. ಈ ಸರಿ ಎಂಕುಲು ಗರಡಿದ ಬಾಕಿಲ್ಡ್ ಮಲ್ದ. ಲಾಸ್ಟ್ ಟೈಮ್ ಮಲ್ದಿನಿ ದೇವಸ್ಥಾನದ ಬಾಕಿಲ್ಡ್, ಈ ಸರಿ ಗರಡಿ. ಉಂದೆತ್ತ ಬಗ್ಗೆ ಅಭಿಪ್ರಾಯ ಎಂಚ? ಇಂಚ ದೇವಸ್ಥಾನ ಗರಡಿದ ಅಲ್ಪ ಮಲ್ತನ ಜನಕ್ಲೆಗ್ಲ ಒಂಜಿ ಉಮೇದ್ ಬರ್ಪುನ?
ದೇವಸ್ಥಾನ ಬಾರಿ ಗ್ರ್ಯಾಂಡ್ ಆತನ, ಮಸ್ತ್ ಉಂದಾತನ.
ಸರಿ.